ಹಾಯ್, ಹೆಲೋ, ನಮಸ್ಕಾರ. TRIO'S KITCHEN & VLOGSಗೆ ಸ್ವಾಗತ. ಇವತ್ತಿನ ರೆಸಿಪಿ ಮೊಘಲೈ ಚಿಕನ್. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಮೊದಲು 5 ಈರುಳ್ಳಿಯನ್ನು ಈ ಥರ ಕಟ್ ಮಾಡ್ಕೊಳ್ಳಿ. ಒಂದು ಪಾತ್ರೆಗೆ ಎಣ್ಣೆ ಇಟ್ಟು ಈ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಕಂದು ಬಣ್ಣ ಬರಬೇಕು, ಅಲ್ಲಿ ತನಕ ಫ್ರೈ ಮಾಡಿ. ಈಗ ಕಂದು ಬಣ್ಣ ಬಂದಿದೆ, ತೆಗೆಯುವ. ಈಗ ಒಂದು ಮಿಕ್ಸಿಗೆ ಫ್ರೈ ಮಾಡಿಟ್ಟ ಈರುಳ್ಳಿಯನ್ನೆಲ್ಲ ಹಾಕಿ, ನಾನಿಲ್ಲಿ ಮೊದಲೇ ನೆನೆಸಿಟ್ಟುಕೊಂಡಿರುವ ಬಾದಾಮಿ ಮತ್ತು ಗೇರು ಬೀಜವನ್ನು ಕೂಡ ಹಾಕಿಕೊಳ್ಳುತ್ತೇನೆ. 100 ಗ್ರಾಂ ಗೇರು ಬೀಜ, 15 ಬಾದಾಮಿ. ಸ್ವಲ್ಪ ಮೊಸರು ಕೂಡ ಹಾಕಿ 1 ಕಪ್ ಆಗುವಷ್ಟು. ಈಗ ಇದನ್ನ ನುಣ್ಣಗೆ ರುಬ್ಬಿ ಆಗಿದೆ ನೋಡಿ ಪೇಸ್ಟ್. ಈಗ ಇಲ್ಲಿ 2 kg ಚಿಕನಿಗೆ 1 ಸ್ಪೂನ್ ಅರಿಶಿನ ಪೌಡರ್, 2 ಸ್ಪೂನಷ್ಟು ಉಪ್ಪು, ಸ್ವಲ್ಪ ಮೊಸರು, 5 ಸ್ಪೂನ್ ಖಾರದ ಪೌಡರ್ ಎಲ್ಲ ಹಾಕಿ ಮಿಕ್ಸ್ ಮಾಡಿ. ಈಗ ಇಲ್ಲಿ ಒಂದು ಲಿಂಬೆಹಣ್ಣನ್ನು ಹಿಂಡುತ್ತಿದ್ದೇನೆ. 2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಮಿಕ್ಸ್ ಮಾಡಿ ಪುನಃ.
ಈಗ ಚೆನ್ನಾಗಿ ಮಿಕ್ಸ್ ಆಯಿತು. ಅರ್ಧ ಗಂಟೆ ಮ್ಯಾರಿನೇಟ್ ಆಗಲು ಬಿಡಿ. ಈಗ ಒಂದು ಪಾತ್ರೆಗೆ ಸ್ವಲ್ಪ ತುಪ್ಪ ಮತ್ತು ಎಣ್ಣೆ ಹಾಕಿದ್ದೀನಿ. ನೀವು ಖಾಲಿ ಎಣ್ಣೆನೂ ಯೂಸ್ ಮಾಡ್ಬೋದು. ಇಲ್ಲಿ 2 ಪಲಾವ್ ಎಲೆ, 2 ಚಕ್ಕೆ, ಆಮೇಲೆ ಚಕ್ರ ಮೊಗ್ಗು, ಲವಂಗ, ಒಂದು 4 ಕಾಳು ಮೆಣಸು, ಸ್ವಲ್ಪ ಸೋಂಪು, ಇದನ್ನೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಿ. ಆಮೇಲೆ ಮ್ಯಾರಿನೇಟ್ ಮಾಡಿಟ್ಟುಕೊಂಡಿರುವ ಚಿಕನನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮುಚ್ಚಳ ಮುಚ್ಚಿಡಿ. ಈಗ ಇಲ್ಲಿ 2 ಸ್ಪೂನಷ್ಟು ಕೊತ್ತಂಬರಿ ಪೌಡರ್, ಸ್ವಲ್ಪ ಉಪ್ಪು, 2 ಸ್ಪೂನ್ ಗರಂ ಮಸಾಲ, ನಾ ಮೊದಲೇ 5 ಸ್ಪೂನು ಮೆಣಸಿನ ಪೌಡರ್ ಹಾಕ್ಕೊಂಡಿದ್ದೇನೆ. ಈಗ ಮತ್ತೊಂದು ಸಲ 2 ಸ್ಪೂನ್ ಮೆಣಸಿನ ಪೌಡರ್ ಹಾಕ್ಕೊಂಡಿದ್ದೇನೆ. 2 ಸ್ಪೂನಷ್ಟು ಜೀರಾ ಪೌಡರ್ ಮತ್ತು ಮೊದಲೇ ರುಬ್ಬಿಟ್ಟುಕೊಂಡಿರುವ ಮಸಾಲೆಯನ್ನು ಹಾಕಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ತೊಳೆದಿಟ್ಟ ನೀರು ಮಿಕ್ಸಿಯ ಚೆನ್ನಾಗಿ ಬೇಯಬೇಕು. ಈಗ ಸ್ವಲ್ಪ ಕಸ್ತೂರಿ ಮೇಥಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ. ನಮ್ಮ ಮೊಘಲೈ ಚಿಕನ್ ರೆಡಿಯಾಗಿದೆ. ಇದು ಪರೋಟದ ಜೊತೆ, ಅನ್ನದ ಜೊತೆ, ಚಪಾತಿ ಜೊತೆ, ಎಲ್ಲರ ಜೊತೆ ಒಳ್ಳೆ ಕಾಂಬಿನೇಷನ್. ನಿಮ್ಮ ಮನೆಗೆ ಒಂದು ಸಲ ಮಾಡಿ ನೋಡಿ.